ಮಾಟ ಮಂತ್ರದ ಕಾಟ ಇದೆಯಾ? ಈ ಪರಿಹಾರ ಮಾಡಿ. ಅನೇಕ ಬಾರಿ ನಮ್ಮ ಜೀವನದಲ್ಲಿ ಆಗುವ ಸಮಸ್ಯೆಗಳಿಗೆ ಮಾಟ ಮಂತ್ರ ಕಾರಣ ಎನ್ನಲಾಗುತ್ತದೆ. ಜೀವನದಲ್ಲಿ ಎಂದಿಗೂ ಪ್ರಗತಿಯಾಗಲು ಈ ದುಷ್ಟ ಶಕ್ತಿಗಳ ಆಟ ಬಿಡುವುದಿಲ್ಲ. ಆದರೆ ಇದಕ್ಕೆ ಜ್ಯೋತಿಷ್ಯದ ಪ್ರಕಾರ ಕೆಲ ಪರಿಹಾರಗಳಿದ್ದು ಆ ಪರಿಹಾರಗಳೇನು ಎಂಬುದು ಇಲ್ಲಿದೆ. ನಮ್ಮ ಜೀವನದಲ್ಲಿ ಎಲ್ಲವೂ ನಾವು ಅಂದುಕೊಂಡಂತೆ ಇರುವುದಿಲ್ಲ. ಅನೇಕ ಬಾರಿ ನಮಗೆ ತಿಳಿಯದೆ ಯಾವುದೋ ರೀತಿಯ ಸಮಸ್ಯೆಯನ್ನ ಅನುಭವಿಸುತ್ತೇವೆ ನಾವು. ಬೆಳವಣಿಗೆ ಆಗುತ್ತಿದ್ದೇವೆ ಎಂದುಕೊಳ್ಳುವಾಗ ಏನಾದರೂ ಅಡೆತಡೆಗಳು ಬರುತ್ತದೆ. ಯಾವುದೋ ಒಂದು ಶಕ್ತಿ ನಮ್ಮನ್ನ ಹಿಂದಕ್ಕೆ ಎಳೆಯುತ್ತಿದೆ ಎನ್ನುವ ಅನುಭವ ಆಗುತ್ತದೆ. ಜಗತ್ತಿನಲ್ಲಿ ಹೇಗೆ ಒಳ್ಳೆಯ ಧನಾತ್ಮಕ ಶಕ್ತಿಗಳಿವೆಯೋ ಹಾಗೆ ಕೆಟ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳಿರುತ್ತವೆ ಅನ್ನೋದು ಸಾಮಾನ್ಯ. ಅಲ್ಲದೆ ದುರ್ಬಲ ಮನಸ್ಸಿನವರು ಈ ನಕಾರಾತ್ಮಕ ಶಕ್ತಿಗಳಿಗೆ ಅನೇಕ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಹೀಗೆಲ್ಲ ಆದಾಗ ಹಿರಿಯರು ಯಾರೋ ಏನೋ ಮಾಡಿಸಿರಬೇಕು ಅಂತಾರೆ. ಮಾಟ ಮಂತ್ರದ ಪ್ರಭಾವ ಅಂತೆಲ್ಲ ಹೇಳ್ತಾರೆ. ಈ ಮಾಟ ಮಂತ್ರದಿಂದ ಅನೇಕ ಜನರು ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಅದರಿಂದ ಹೊರಬರಲು ಪರದಾಡುತ್ತಾರೆ. ಅದರಲ್ಲೂ ಗೊತ್ತಿರುವ ಜನರೇ ನಮಗೆ ಕೆಡುಕಾಗಲಿ ಎಂದು ಕೆಟ್ಟದ್ದನ್ನು ಮಾಡಿಸಿರುವ ಅನೇಕ ಉದಾಹರಣೆಗಳಿವೆ. ಅದರಲ್ಲೂ ನೀವು ದುಷ್ಟ ಶಕ್ತಿಗಳ ಬಗ್ಗೆ, ಮಾಟ ಮಂತ್ರದ ಬಗ್ಗೆ ಕೇಳಿರಬಹುದು. ಮಾಟ ಮಂತ್ರದಲ್ಲಿ ದುಷ್ಟ ಶಕ್ತಿಗಳನ್ನು ಆಹ್ವಾನ ಮಾಡಿ ತಮಗೆ ಬೇಕಾದ ಕೆಟ್ಟ ಕೆಲಸ ಮಾಡಲಾಗುತ್ತದೆ. ಮಾಟಮಂತ್ರವು ದುಷ್ಟ ಮತ್ತು ಸ್ವಾರ್ಥದ ಉದ್ದೇಶಗಳಿಗಾಗಿ ಅಲೌಕಿಕ ಶಕ್ತಿಯನ್ನು ಬಳಸುವುದಾಗಿದೆ. ದೈಹಿಕವಾಗಿ, ಮಾನಸಿಕವಾಗಿ ಅಥವಾ ಆರ್ಥಿಕವಾಗಿ ಯಾರನ್ನಾದರೂ ನಾಶ ಮಾಡಲು ದುರುದ್ದೇಶಪೂರಿತ ಆಚರಣೆಗಳನ್ನು ಮಾಡಲಾಗುತ್ತದೆ. ಈ ರೀತಿ ನಿಮ್ಮ ಮೇಲೂ ಪ್ರಯೋಗ ಆಗಿದ್ದರೆ ಅದಕ್ಕೆ ಜ್ಯೋತಿಷ್ಯದಲ್ಲಿ ಅನೇಕ ಪರಿಹಾರಗಳಿವೆ. ಆ ಪರಿಹಾರಗಳನ್ನು ಮಾಡುವುದರಿಂದ ಮಾಟದಿಂದ ಮುಕ್ತಿ ಸಿಗುತ್ತದೆ. ನೀವು ಪ್ರತಿ ಗುರುವಾರ ಒಂದು ಮಣ್ಣಿನ ದೀಪ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಇದರ ಜೊತೆಗೆ ಚಕ್ಕೆಯ ತುಂಡುಗಳನ್ನು ಹಾಕಿ. ನಂತರ ಧೂಪದಿಂದ ದೀಪವನ್ನು ಹಚ್ಚಿ ಮನೆಯ ತುಂಬ ಹರಡಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಕೆಟ್ಟ ಶಕ್ತಿಗಳು ನಾಶವಾಗುತ್ತವೆ. ಇದನ್ನು ಸುಮಾರು 4 ವಾರಗಳ ಕಾಲ ಮಾಡಿ. ಇನ್ನು ನೀವು ಯಾವುದೇ ಕೆಟ್ಟ ಶಕ್ತಿಗಳು ನಿಮಗೆ ತೊಂದರೆ ಕೊಡಬಾರದು ಎಂದರೆ ಮನೆಯ ಒಂದು ಮೂಲೆಯಲ್ಲಿ ಬಟ್ಟಲಿನಲ್ಲಿ ಉಪ್ಪನ್ನು ಹಾಕಿ ಇಡಿ. ಇದನ್ನು ವಾರಕ್ಕೊಮ್ಮೆ ಬದಲಾಯಿಸಿ. ಈ ರೀತಿ ಮಾಡುವುದರಿಂದ ಯಾರು ಏನು ಮಾಡಿಸಿದರೂ ಸಹ ನಿಮ್ಮ ಯಾವುದೇ ರೀತಿಯ ತೊಂದರೆಗಳು ಆಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಇದಿಷ್ಟೇ ಅಲ್ಲದೆ ದಿನಕ್ಕೆ ಒಮ್ಮೆ ಲವಂಗ, ಚಕ್ಕೆ ಅಥವಾ ಕರ್ಪೂರವನ್ನು ಮಣ್ಣಿನ ದೀಪದಲ್ಲಿ ಹಾಕಿ ಮನೆಯ ತುಂಬೆಲ್ಲ ತೆಗೆದುಕೊಂಡು ಹೋಗಿ. ಯಾವುದೇ ಮೂಲೆಗಳ ಸಹ ಬಿಡಬೇಡಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯ ಯಾರಾದರೂ ಕೆಟ್ಟದ್ದನ್ನು ಬಯಸಿದರೆ ಅದು ಯಾವುದೂ ತಾಗುವುದಿಲ್ಲ. ಇದು ನಿಮ್ಮ ಮನೆಯಲ್ಲಿನ ನೆಗೆಟಿವ್ ಎನರ್ಜಿಯನ್ನು ಸಹ ಕಡಿಮೆ ಮಾಡುತ್ತದೆ. ಅಮಾವಾಸ್ಯೆಯ ರಾತ್ರಿ ಕಪ್ಪು ದಾರವನ್ನು ತೆಗೆದುಕೊಂಡು ಅದರ ಮೇಲೆ ಸಮಾನ ಅಂತರದಲ್ಲಿ 7 ಗಂಟುಗಳನ್ನು ಕಟ್ಟಿಕೊಳ್ಳಿ.
7 ಒಣಗಿದ ಕೆಂಪು ಮೆಣಸಿನಕಾಯಿಯನ್ನು ದಾರದ ಮೇಲೆ 7 ಬಾರಿ ತಿರುಗಿಸಿ ಮತ್ತು ಅವುಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ನಿಮ್ಮ ಮನೆ ಅಥವಾ ಕಟ್ಟಡದ ಹೊರಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ ನಂತರ ಬಟ್ಟೆಯನ್ನು ಸುಟ್ಟುಬಿಡಿ. ನಿಮ್ಮ ಬಲ ಕಾಲಿಗೆ ಈ ಕಪ್ಪು ದಾರವನ್ನು ಧರಿಸಿ. ನಿಮ್ಮ ಮನೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಕರ್ಪೂರವನ್ನು ಹಚ್ಚಬೇಕು. ಕಪ್ಪು ಸಾಸಿವೆ, ತುಳಸಿ ಎಲೆಗಳು, ಪುದೀನ ಎಲೆಗಳು, ನಿಂಬೆಯ ಸಿಪ್ಪೆ, ಡಿಲ್ ಬೀಜಗಳು ಮತ್ತು ನೀಲಗಿರಿ ಎಣ್ಣೆ ಅಥವಾ ನೀಲಗಿರಿ ಎಲೆಗಳನ್ನು ತೆಗೆದುಕೊಂಡು 7 ನಿಮಿಷಗಳ ಕಾಲ ನೀರಿನಲ್ಲಿ ಕುದಿಸಿ ಮತ್ತು 7 ಭಾಗಗಳಾಗಿ ವಿಂಗಡಿಸಿ ಮತ್ತು ಪ್ರತಿ ಭಾಗವನ್ನು ನಿಮ್ಮ ದೇಹದ ಮೇಲೆ ಸುರಿದುಕೊಳ್ಳಿ. ಇದೇ ರೀತಿ ಸತತ 7 ದಿನಗಳವರೆಗೆ.